ಕೊಟ್ಟು 2 ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಹೌದು, ನಮ್ಗೆ ಯಾವ್ದು ಆದೇಶ ಬರಲಿಲ್ಲ.
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ, ಈಗ
2 ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನಮ್ಮ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ 6 ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು 1 ವರ್ಷ ಸಸ್ಪೆಂಡ್ ಮಾಡಿ, 1 ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, 1 ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರು ಎಲ್ಲಿ ಕೂತ್ಕೊಳ್ಬೇಕಂತೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ನೋಡಿ, ಅಲ್ಲ, ನಾನಿಲ್ಲ ಅದಕ್ಕೆ ನಾವು ಅದಕ್ಕೆ ಮತ್ತೆ ಅಲ್ಲಿ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ.
ನೋಡಿ, ಕೂತ್ಕೊಂಬಾರ್ದು.
ಸರ್ಕಾರ ಹೇಳ್ತದೆ ಈಗ.
ಅವ್ರು ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ
ನಾನು ಟೆನ್ಷನ್ ಏನಿಲ್ಲ.
ಸರ್, ಟೆನ್ಷನ್ ಅಲ್ಲ
ನೀವು
ಟೆನ್ಷನ್ ಈಗ?
ಸರ್, ರಾಜೀನಾಮೆ ಕೊಟ್ಟ ನಂತರ
ಮಾನ್ಯ ಅವರು ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ.
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಮಾತು ಹೇಳ್ಸಿ ಸರ್, ಅವ್ರ ಕೈಲಿ ಒಂದ್ ಮಾತು ಹೇಳ್ಸಿ ಸರ್.
ನಿಮ್ಗೆ ಏನಾಗಿದೆ ಈಗ?
ಅಧ್ಯಕ್ಷ
ಸರ್
ನೀವೀಗ ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ನೋಡಿ,
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ, ಮಾಡೋಣ ಪ್ರಶ್ನೋತ್ತರ.
ನಡೆಸಲಿಕ್ಕೆಲ್ಲ ಅವಕಾಶ ಮಾಡಿಕೊಡಿ ನೀವು. ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ 10 ಗಂಟೆ ಮಟ ನಡೆಸಿ ಕೂಡ್ತೇವೆ.
ನೀವು ಸಿಎಂ ಕರೆಸಿ ಹೇಳಿಕೆ ಮಾಡಿಸಿ.
ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ.
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು
5 ನಿಮಿಷ ಮುಂದಕ್ಕೆ ಹಾಕಿ ಸರ್, ಏನಂತ
ನಂತರ ಮುಂದುವರ್ಸಿ.
ಕೂತಿರುವಾಗ ಏನಾದ್ರು ಸದನ ಕ್ಲಾರಿಫಿಕೇಶನ್ ಬೇಕು.
ಪ್ರತಿಯೊಂದು ಇದೇ ಕೆಲಸವ ನೀವು ಈಗ.
ಹೇಳಿಬಿಡಿ ಅಲ್ಲ,
ಅಲ್ಲ, ಈಗ ರಾಜಣ್ಣವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಅಲ್ಲ ಎಲ್ಲರೂ ಮಾತಾಡ್ತಾರ, ಅವ್ರು ಮಾತಾಡ್ಲಿ.
ಎಲ್ಲ ಮೇಧಾವಿಗಳೇ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
ಓಕೆ,
2 ವರ್ಷದೊಳಗೆ ರಾಜ್ಯದ ಜನತೆಗೆ ಇವ್ರು ಏನ್
ಮಾತಾಡೋದು ಬಿಟ್ಟು
ಊರು
ಮಾಡ್ಯಾರ ಅನ್ನೋದು ಗುರ್ತೈತೆ.
ಇವರಿಗೆ ಬರೀ ರಾಜಕೀಯ ಬೇಕಾಗಿದೆ.
ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವನ ಕಿಂದ್ರಿ ಬರ್ಸ್ಕೊಂಡು ಕೂತಿದ್ನಂತೆ, ಊರು ಯಾರೋ ಕೊಳ್ಳೆ
ಇನ್ನ ಅಧಿವೇಶನ ಆರಂಭ ಆಗುವಾಗ ಇಷ್ಟು
ಅಧ್ಯಕ್ಷರೇ, 2 ವರ್ಷ
ಹೊಡ್ಕೊಂಡು ಹೋಗ್ತಾ ಇದ್ರೆ.
ಇಶ್ಯೂಸ್ ಇದಾವೆ.
ಹಾ
ರಾಜ್ಯದ ಜನತೆಗೆ ಇವ್ರು ಏನ್
ರಾಜ್ಯದ ಜನಗಳ
ಹಾ
ಕೊಟ್ಟಾರ, ಏನ್ ಮಾಡ್ಯಾರ ಅನ್ನೋದು
ಸಮಸ್ಯೆ ಬಿಟ್ಟು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ.
ನೋಡ್ತಾ ಇದೆ ಜನ.
ಏನಿವರು ಕಾಲಹರಣ, ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ನೀವು ರಾಜಣ್ಣವ್ರಿಗೆ ರೆವೆನ್ಯೂ ಮಿನಿಸ್ಟರ್ ಹತ್ರ ಯಾರು ಮಾತಾಡಿದ್ರು?
ಅಧ್ಯಕ್ಷರೇ, 2
ಮಾಡಿದ್ರೆ ಹೇಗೆ?
ಏನ್ ನಾವು
ವರ್ಷ ರಾಜ್ಯದ ಜನತೆಗೆ
ದಯವಿಟ್ಟು
ರಾಜೀನಾಮೆ ಕೊಡು ಅಂತ
ಇವ್ರು ಏನ್ ಕೊಟ್ಟಾರ ಅನ್ನೋದು
ಪ್ರಶ್ನೋತ್ತರ ವೇಳೆ
ಹೇಳಿದ್ರ ಇವ್ರಿಗೆ?
ಗುರ್ತಿದೆ.
ತೆಗೆದುಕೊಳ್ಳಿ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ ಹೇಳುವುದಿದ್ರೆ ಅವ್ರು ಹೇಳ್ತಾರೆ.
ನೀವು ಕೊಡಿಸ್ತಾ ಇರೋದು ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ, ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗ್ದೋಯ್ತು.
ಆಯ್ತು,
ಮಾಡ್ಲಿ, ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವರು ಮಾತ್ರ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾನ
ಈಗ ನೀವು ಹೇಳ್ತಾ ಮಾತಾಡೋದು ಇಲ್ಲಲ್ಲ.
ರಾಜಣ್ಣನ್ ಕೇಳಿ ಒಂದ್ ನಿಮಿಷ ಹೇಳಿಸಿರಿ, ಮುಗ್ದೇ ಹೋಯ್ತಲ್ಲ ಸರ್.
ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೇಳಿ ಹೇಳಿಸಿರಿ, ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಟ್ರೈ ಮಾಡ್ತಾ ಇದ್ದೀನಿ, ತರ್ಸಕ್ಕೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಲ್ಲಿಂದ ಪ್ರಶ್ನೋತ್ತರ ಮುಂದುವರಿಯಲಿ.
ತರಿಸ್ತೀನಿ, ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರ್ಟೋಗುತ್ತೆ.
ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಅದೇ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅವ್ರು ತಪ್ಪು ತಿಳ್ಕೊಂಡವ್ರೆ ಅಷ್ಟೇ.
ಆಯ್ತು, ಎಲ್ಲ
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ, ಒಂದ್ ನಿಮಿಷದಲ್ಲಿ ಹೇಳಲಿಲ್ಲ ಏನು ಅಂತ.
ಎಲ್ಲ ಆಯ್ತಲ್ಲ, ಗೊತ್ತಾಯ್ತಲ್ಲ, ಯಾಕೆ ಸುಮ್ಮನೆ ಮಾತಾಡ್ತದೆ?
ನೀವು ಅದನ್ನ ಹೇಳಕ್ಕೆ ಕೇಳಿಸಿಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ.
ಈಗ ನೀವು ಪ್ರಶ್ನೆ ಏನ್ ಪ್ರಶ್ನೆ?
ಒಂದೇ ನಿಮಿಷ. ಈಗ ಒಬ್ಬ ದಲಿತ ಮಂತ್ರಿ, ಸರಿ ಒಂದ್ ನಿಮಿಷ
ಆಯ್ತು, ಈಗ
ಅಧ್ಯಕ್ಷರೇ, ಇವರಿಗೆ ರಾಜ್ಯದ
ಈಗ ಪ್ರಶ್ನೆ
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪ?
ಜನಗಳ ವಿಷಯ ಬೇಕಿಲ್ವಾ? ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ?
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ
ಅವ್ರು ಕೇಳಿದ್ದಕ್ಕೆ
ಆಯ್ತು
ಕೊಡ್ತಿದ್ದೀರಾ?
ಸರ್ಕಾರ ಉತ್ತರ ಕೊಟ್ಟಿದೆ.
ಇವ್ರೆ,
ಯಾಕೆ ಆ ಶಿಕ್ಷೆ ಕೊಟ್ಟಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣಗೆ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡೋ ಅಷ್ಟು
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ ರಾಜಕೀಯ
ರಾಜಣ್ಣ ಏನ್ ಡೆಮೊಕ್ರೆಟಿಕಲ್ ಏನ್
ಮಾತಾಡ್ತಿದ್ದಾರೆ?
ಪ್ರಜ್ಞೆ ಇವ್ರಿಗೆ ಬರಬೇಕು.
ಮಾತಾಡಿದ್ದಾರೆ?
ತಾವು ಅವ್ರಿಗೆ
ಅಧ್ಯಕ್ಷರೇ, ಕೃಷ್ಣ
ಕೋಆಪರೇಷನ್ ಮಿನಿಸ್ಟರ್
ಮಾರ್ಗದರ್ಶನ ಮಾಡಿ.
ಬೈರೇಗೌಡರು ಬಹಳ
ಮಾತಾಡ್ಲಿಲ್ವಾ?
ತಾವು ಕೊಡೋ ಅಷ್ಟು ಅವಕಾಶ ಕೊಟ್ಟಿದ್ದೀರಾ.
ಮಾರ್ಮಿಕವಾಗಿ ಮಾತಾಡ್ತಾರ. 2 ವರ್ಷ ಈ ಸರ್ಕಾರ
ಸನ್ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ವೇಳೆ
ಅಲ್ಲ, ರೆವೆನ್ಯೂ
ಇವ್ರ ಜನರಿಗೆ ಏನ್
ಶಾಸಕರು
ಮಿನಿಸ್ಟರ್ ಯಾಕೆ
ಈಗ
ಕೊಟ್ಟೈತೆ ಅನ್ನೋದು ಜನ
ಮಾತಾಡ್ತಿದ್ದಾರೆ?
ಕಾದಿದ್ದಾರೆ.
ನಮ್ ಜಿಲ್ಲೆ
ನೋಡ್ತಾ ಇದೆ.
ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು ಮುಂದೆ
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು ಇವ್ರೆ,
ಮಾಡಿ.
ಇಲ್ಲ, ಒಂದೇ ನಿಮಿಷ
ಇವರು
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನನಗೆ
ಎಲ್ಲಾ ಸಂದರ್ಭದಲ್ಲಿ ಅಧಿವೇಶನ
ಸನ್ಮಾನ್ಯ ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷ, ಸಿಂಪಲ್ ಕ್ವಶನ್.
ಆರಂಭ ಆಗುವ ಗಳಿಗೆಯಲ್ಲೇ ಬರೀ ರಾಜಕೀಯಕ್ಕೆ ಸೀಮಿತ ಮಾಡೋದು ಬೇಡ.
ನಾನು ಕೃಷ್ಣ ಬೈರೇಗೌಡರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ.
ಜನಗಳದ್ದು ಏನು ವಿಷಯಗಳಿದೆ ಚರ್ಚೆ ಮಾಡ್ಲಿ.
ಕೃಷ್ಣ ಬೈರೇಗೌಡರು
ಈಗ ಪ್ರಶ್ನೆ ಚರ್ಚೆ ಬೇಡ.
ನಮ್ಮನ್ನ ಟೀಕೆ ಮಾಡಿದ್ರು. ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ. ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದೆಲ್ಲ ಚರ್ಚೆ?
ನಿಮ್ಮ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ಮ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು.
ಅಲ್ಲ, ಯಾವ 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 ಚರ್ಚೆ ಏನಾಗ್ತಾ ಇದೆ ಇದನ್ನು?
ಅಲ್ಲ, ನೀವೆಲ್ಲಿ ಹೋಗ್ತೀರಿ?
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ
ಬೇರೆ ಚೈನಾ ಹೇಳಿ,
ಎಲ್ಲ ಮಾತಾಡ್ರಿ,
ಬಗ್ಗೆನೆ.
ಅಮೆರಿಕ ಹೇಳಿ,
ಅವರನ್ನು
ಆಯ್ತು, ಅವ್ರು
ಜನಗಳ ಪ್ರಾಬ್ಲಮ್
ಕರ್ನಾಟಕದ ಟ್ಯಾಕ್ಸ್ ಪೇಯರ್ಸ್,
ಮಾತಾಡ, ನೀವೇನು ಮಾತಾಡ್ತೀರ?
ಮಾತಾಡ್ರಿ.
ಸಭಾಧ್ಯಕ್ಷರೇ,
ಬರೀ
is a tax
ಮಾತಾಡ್ಬೇಕಲ್ಲ.
ರಾಜಕೀಯ
payer, ಅವರು ಟ್ಯಾಕ್ಸ್ ಪೇಯರು.
Pakistan ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
24 ಗಂಟೆ ಬರೀ ರಾಜಕೀಯ ರಾಜಕೀಯ ರಾಜಕೀಯ.
ನಿಮ್ದು ನಾವಲ್ಲ,
ಇನ್ನು 250 ದೇಶ ಇದೆ.
ಏನು ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ?
ನಾವು ಒಂಥರ ಬರೋರೇ ಅಲ್ಲ.
ಸಭಾಧ್ಯಕ್ಷರೇ,
ನಾವು ನೀವು ಮಾಡ್ಕೊಂಡು ಬಂದಿರೋದು, ಅವನ್ನ ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ನಿಮ್ಗೆ ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ ಮಾತಾಡೋದಕ್ಕೆ? ಜನಗಳ
ಈಗ
ಒಂದ್ ಸಣ್ಣ ಉತ್ತರ
ಇವ್ರಿಗೆ ಯಾಕೆಂದ್ರೆ ಅಲ್ಲಿಗೆ ಒಪ್ಕೋತಾ
ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು
ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್
ಇದ್ದಾರೆ ಅಧ್ಯಕ್ಷರೇ.
ಬಂದು ಉತ್ತರ ಕೊಡ್ತಾರೆ.
ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ
ರಾಜ್ಯದಲ್ಲಿ ಯಾವ
ಉತ್ತರ ಕೊಡೋವರೆಗೂ
ಏನು
ಜನಗಳ
ಸಮಾಧಾನವಾಗಿ ಕೇಳಿ.
ಅಭಿವೃದ್ಧಿ ಮಾಡ್ತಾರಂತೆ?
ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಏನ್ ಅಭಿವೃದ್ಧಿ? 2 ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ ಒಬ್ಬರ ಹೇಳಿಕೆ ಬಗ್ಗೆ ಬಿಟ್ರೆ ರಾಜಕೀಯದಲ್ಲಿ ಇವರಿಗೆ ಇನ್ಯಾವ
ಮಣ್ಣಂಗಟ್ಟೆ ಮಾಡಿದ್ದಾರೆ ಅಭಿವೃದ್ಧಿ. ಹಿರಿಯತ್ತಾಗ ಅಷ್ಟು ಬೆಂಕಿ ಇಕ್ಕಿದ್ರು.
ಅಲ್ಲ, 1 ರೂಪಾಯಿ ಗುಂಡಿ ಮುಚ್ಚಕ್ ಹಣ ಕೊಟ್ಟಿಲ್ಲ ಇವರು.
ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಒಪ್ಕೊಳ್ಳಿ, ಹಂಗಾದ್ರು ನಮ್ಗೆ ಇನ್ನೇನು ಇಶ್ಯೂ ಇಲ್ಲ.
ಸುರೇಶ್ ಕುಮಾರ್, ಸುರೇಶ್ ಕುಮಾರ್.
ಕರ್ನಾಟಕದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ
ಹಾಗಾದ್ರೆ ಅವರು ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಓಕೆ,
ಅಧ್ಯಕ್ಷರೇ, ಇವತ್ತು ಸದನದ ಒಳಗಡೆ ಇರ್ತಕ್ಕಂಥ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ.
ಕಳ್ಳನ್ಗೊಂದು ಪಿಳ್ಳೆ ನೆವ ಅಂತ ಯಾವ್ದೋ ಮಾತಾಡಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು. ಒಬ್ರು
ನಿಮ್ ಸರ್ಕಾರದ
ಆಯ್ತಾಯ್ತು,
ಅವರು ಬರೀ
ಸಭಾಧ್ಯಕ್ಷರೇ,
ಯೋಗ್ಯತೆನ BR ಪಾಟೀಲ್ ಹೇಳಿದ್ದಾರೆ,
ಶಾಸಕರಲ್ಲ, ಸಚಿವರು ಕೂಡ.
ಸಭಾಧ್ಯಕ್ಷರೇ,
ನಿಮ್ಮ
ಅವ್ರ ಬಗ್ಗೆ ಹೊರಗಡೆ
ಅಧ್ಯಕ್ಷರೇ,
ರಾಯರೆಡ್ಡಿ ಅವರು ಹೇಳಿದ್ದಾರೆ,
ಈ ತರ ಪ್ರಚಾರ ಆಗ್ತಾ
ತಾವು ದಯವಿಟ್ಟು
ಹೊರಗಡೆ ಚರ್ಚೆ ಹೇಗಿದೆ ಅಂತ
ಇರೋದನ್ನ ನೀವು ದಯಮಾಡಿ
ನಿಮ್ಮನ್ನ
ಹೇಳಿದ್ರೆ,
ಸಾಕಷ್ಟು ಸಮಯ ಕೊಟ್ಟಿದ್ದೀರಾ, ತಾವು
ಕೊಂಡಾಡಿದ್ದಾರೆ BR Patil,
ಓಕೆ,
ರಾಹುಲ್
ದಯವಿಟ್ಟು
ರಾಯರೆಡ್ಡಿ ಅವರು.
ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ ಏನ್
ಪ್ರಶ್ನೋತ್ತರ ಅವಧಿಯನ್ನ ಕೈ ಎತ್ಕೊಳ್ಳಿ.
ಸರಿ,
ಹೇಳಿದ್ದಾರೆ, ರಾಹುಲ್ ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ.
ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ.
ಅವರು ನಮ್ ಜಿಲ್ಲೆಯ ಒಬ್ರು ಶಾಸಕರು, ಸಚಿವರು, ಅವ್ರ ಬಗ್ಗೆ ಈ ತರ ಅಪಪ್ರಚಾರ ಅಲ್ಲಿ ಹೊರಗಡೆ ಅವ್ರ
ನಾವು ಅವರ ತಂತ್ರಗಾರಿಕೆಗೆ ನಾವು ಭಾಗ ಆಗೋದು ಬೇಡ. ದಯವಿಟ್ಟು ಪ್ರಶ್ನೋತ್ತರ ವೇಳೆಯನ್ನ ಕೈಗೆತ್ಕೊಳ್ಳಿ.
ಆಯ್ತು.
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಈಗ.
ರಾಜ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಒಂದ್ 10 ನಿಮಿಷ ಮುಂದೆ ಹಾಕ್ಬಿಡ್ರಿ, ಒಂದ್ 10 ನಿಮಿಷ ಮುಂದೆ.
ರಾಜನವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ, ಹೆಂಗೆ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದಿರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನು ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗೆ ಕೂತಿದ್ದೀರಿ, ಹೆಂಗೆ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮೊದಲು. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿಲ್ಲ, ಅದು ಆಗಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು, ಮತ್ತೆ ಮತ್ತೆ
ರಾಜೀನಾಮೆ ಕೊಟ್ಟಿದ್ದೀನೋ ಕೊಟ್ಟಿರೋ
ರಾಜಣ್ಣವರೇ ಹಿಂಗ್ ಹೇಳದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು, ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವು ಹೇಳ್ದಾಗಲೇ ಹೇಗ್ಬೇಕು, ಯಾಕೆ ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಅವ್ರಿಗೆ ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಹೀಗೆ ಇದು ಸದನ ಈ ರೀತಿ ತಗೊಳ್ಳೋದಲ್ಲ. ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರಿಗೆ ಗೊತ್ತಿರ್ಬೇಕು.
ಅದು ಅವ್ರಿಗೆ, ನೀವ್ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ, ನಾನು
ಅಧ್ಯಕ್ಷರೇ,
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ
ರಾಜೀನಾಮೆ
ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ.
ಕೊಟ್ಟಿದ್ದೀನಿ ಅಂತ ಹೇಳಿ.
ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ತರ್ತೇವೆ, ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವಾಗ ಒಂದ್
ಆಯ್ತು
ನೋಡಿ ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ,
ನಿಮಿಷ, ಒಂದ್ ನಿಮಿಷ ಕೇಳಿ. ಬಳಸಿಲ್ಲ. ಇಲ್ಲ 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 ಇಲ್ಲ
ಬಳಸಿಲ್ಲ.
ಇಲ್ಲ ಇಲ್ಲ, ಬಳಸಿಲ್ಲ ಬಳಸಿಲ್ಲ
ಇಲ್ಲ
ಆಯ್ತು, ಅದ್ರ ಬಗ್ಗೆ
ಬಳಸಿಲ್ಲ.
ನೀವ್ ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ಚರ್ಚೆ ಬೇಡ, ನಾನು ನೋಡ್ತೇನೆ.
ನೀವ್ ಯಾಕೆ ಮಂತ್ರಿ ಅಲ್ದವರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ಇಲ್ಲ ಇಲ್ಲ ಇಲ್ಲ, ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆನ ಕೊಟ್ಟಿಲ್ಲ ಅನ್ನುವಂತ ಮಾತಾ ಹೇಳಿಲ್ಲ ರಾಜಣ್ಣ.
ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟರ್ ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸಾ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರು,
ಇದು ಡೆಮಾಕ್ರಸಿನ ಇದು? ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅದ ಇದರಲ್ಲಿ ಎಂತಕ್ಕಿಲ್ಲಿ ಚರ್ಚೆ?
ಇದೇ ಹೊಸ ಕಾಯ್ದೆ ತಂದ್ರೆ ಮಾತಾಡ್ಬಾರ್ದು,
ಇಲ್ಲಿ ಪ್ರಶ್ನೋತ್ತರಕ್ಕೆ
ಸತ್ಯ ಹೇಳಿ,
ಮಾತಾಡ್ಕೂಡುದು ಅಂತ.
ಮಾಡಿಗ.
ಸತ್ಯ ಹೇಳಿ, ಏನದ್ರಲ್ಲ.